ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಾನು ಆಯ್ಕೆಯಾಗಿದ್ದೆ. ಅದಕ್ಕೆ ನಾನು ಮೊಟ್ಟ ಮೊದಲಾಗಿ ಭಾರತೀಯ ಜನತಾ ಪಾರ್ಟಿಗೆ ಕ ಧನ್ಯವಾದ ಹೇಳ್ತಾ ಇದ್ದೆ ಹಾಗೂ ಜೆ ಡಿ ಎಸ್ ಪಕ್ಷದವರು ಕೂಡ ಧನ್ಯವಾದ ಹೇಳ್ತೀವಿ ಹಾಗೂ ಇಂಡಿಪೆಂಡೆಂಟ್ ಸದಸ್ಯರು ಕೂಡ ಧನ್ಯವಾದ ಹೇಳ್ತೀವಿ. ಅವ್ರ ಮೂರು ಇಂದ ನಾನು ನಿನ್ನೆ ಅಧ್ಯಕ್ಷ ಸ್ಥಾನ ಪಡಲಿಕ್ಕೆ ಭಾಳಷ್ಟು ಈಸಿ ಆಗಿಬಿಟ್ಟಿದ್ದು ನಮಗೆ. ಹಾಗೆ ನಮ್ಮ ಮೇಡ ರೂಪಾಲಿ ನಾಯ್ಕ್ ಮೇಡಮ್ ನೇತೃತ್ವದಲ್ಲಿ ನಮ್ಗೆ ಆಶೀರ್ವಾದ ಕೊಟ್ಕೊಂಡು ಅವರು ಕೂಡ ಒಂದು ಅಧ್ಯಕ್ಷ ಆಗಲಿಕ್ಕೆ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ವೆಂಕಟೇಶ್ ನಾಯ್ಕ್ ಸರ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಗಣ್ ಎಮ್ ಎಲ್ ಸಿ ಆದ ಗಣಪತಿ ಉಳ್ವೇಕರ್ ಸರ್ ಸಪೋರ್ಟ್ ಮಾಡಿದ್ದಾರೆ. ಮಾಜಿ ಮಾಜಿ ಶಾಸಕರಾದಂಥ ಆನಂದ್ ಅಸ್ನೋಟಿಕರ್ ಸರ್ ಕೂಡ ಭಾಳ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೂ ಮಾಜಿ ಅಧ್ಯಕ್ಷರಾದಂಥ ನಿತಿನ್ ಪಿಕಳೆ ಸರ್ ಕೂಡ ಭಾಳ ಸಪೋರ್ಟ್ ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರ ಸಪೋರ್ಟಿಂದ ನಾವು ನಿನ್ನೆ ಒಂದು ಅಧ್ಯಕ್ಷ ಸ್ಥಾನ ಪಡಲಿಕ್ಕೆ ಗೆಲುವಾಗಿದೆ, ವಿನ್ ಆಗಿದ್ದರು. ಅದಕ್ಕಾಗಿ ನಾವು ಇನ್ನು ಮುಂದಿನ ದಿವಸದಲ್ಲಿ ಎಲ್ಲ ಸದಸ್ಯರ ಬೆಂಬಲದಿಂದ ಒಂದು ನಗ ಒಳ್ಳೆಯ ಮಾದರಿ ನಗರಸಭೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಹಾಗೆ ಎಲ್ಲ ಅಧಿಕಾರಿ ಜೊತೆ ಕೂಡ್ಕೊಂಡು ಮುಂದಿನ ದಿವಸದಲ್ಲಿ ಮಾತುಕತೆ ಹಾಕ್ಕೊಂಡು ಎಲ್ಲೆಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕು, ಆ ಅಭಿವೃದ್ಧಿಗೆ ಕೈ ಜೋಡಿಸ್ತಿ ಅಂತ ಹೇಳ್ತಾ ನನ್ನ ಮಾತು ಮಾತು.
ಓಕೆ.
ಜೈ ಹಿಂದ್, ಜೈ ಕರ್ನಾಟಕ. ಈ ಕಾರವಾರ ಮೇನ್ ಅಂದರೆ ಒಂದು ಕೋನೆನಾಲಂದು ಒಂದು ಪ್ರಾಬ್ಲಮ್ ಇದೆ. ಅದರಲ್ಲಿ ಭಾಳಷ್ಟು ತೊಂದರೆ ಇದೆ. ಮುಂದೆ ನಿನ್ನೆ ಹೋದ ಸಲ ಕೂಡ ನಮ್ಮ ಶಾಸಕರು ಅದಕ್ಕೆ ಭಾಳಷ್ಟು ಅನುದಾನ ತಂದಿದ್ದಾರೆ. ಅದು ಬಾಕಿ ಇದೆ, ಇನ್ನೂ ಅದರ ಕೆಲಸ ನಡೀಲಿಲ್ಲ. ಈ ಈ ಮುಂದಿನ ದಿವಸದಲ್ಲಿ ನಾವು ಅದು ಕೆಲಸ ನಡೆಸಲಿಕ್ಕೆ ಪ್ರಾರಂಭ ಎಲ್ಲ ಅಧಿಕಾರಿ ಜೊತೆ ನಮ್ಮ ಎಲ್ಲ ಸದಸ್ಯರ ಬೆಂಬಲದಲ್ಲಿ ಅದು ಕೆಲಸ ಚಾಲನೆ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ನಂದು ಒಂದು ಹೋಪ್ ಇದೆ. ಬಾಕಿ ಮುಂದೆ ಎಲ್ಲೆಲ್ಲಿ ಈಗ ಸದ್ಯಕ್ಕೆ ರೋಡಲ್ಲಿ ಹೊಂಡ ಇದೆ. ಅದು ಈಗ ಚೌತಿ ಹಬ್ಬ ಬರೋಕ್ಕಿಂತ ಮೊದಲೇ ಅಲ್ಲಿ ಎಲ್ಲಾದರೆ ಟೆಂಪ್ರರಿ ಆದರೆ ಮಣ್ಣು ಹಾಕ್ಕೊಂಡು ಏನಾದರೆ ಅವರಿಗೆ ಒಂದು ಹಬ್ಬ ಸುಲಭ ಆಗಲಿ ಅಂತ, ಒಂದು ಈಸಿಲಿ ಆಗಲಿ ಅಂತ, ಒಂದು ದೇವರಿಗೆ ಆಶೀರ್ವಾದ ನಮ್ಮ ಮೇಲೆ ಬೀಳಲಿ ಅಂತ ನಾನು.
Light light.
ಈಗ ಲೈಟಿಂದ ಒಂದು ವಿಷಯ ಇದೆ ನಮ್ಮದ್ರಲ್ಲಿ. ಈಗ ಅದು ಲೈಟ್ಸ್ ಎಲ್ಲ ಎಲ್ ಇ ಡಿ ಲೈಟ್ಸ್ ಆಗಿದ್ದರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲ ವಾರ್ಡಲ್ಲಿ ಸ್ವಲ್ಪ ಸ್ವಲ್ಪ ತೊಂದರೆ ಇದೆ. ಅದು ಲೈಟ್ ಭಾಳ ದಿವಸ ಉರಿದಿಲ್ಲ, ಎಲ್ಲ ಏರಿಯಲ್ಲಿ ತೊಂದರೆ ಆಗ್ತದೆ. ಅದು ಸ್ವಲ್ಪ ಮೇಂಟೆನೆನ್ಸಲ್ಲಿ ಪ್ರಾಬ್ಲಮ್ ಇದೆ. ಅದು ಮುಂದಿನ ದಿವಸ ಎಲ್ಲ ಅದು ಎಲ್ಲ ಅಧಿಕಾರಿಗೆ ಅವರಿಗೆ ಕಾಂಟ್ರಾಕ್ಟರ್ ಕೂಡ ಕರೆಸ್ಕೊಂಡು ಅದ್ರ ಬಗ್ಗೆ ಏನೇನಿದೆ, ಯಾವ ಇಂಥ ಪ್ರಾಬ್ಲಮ್ ಆಗ್ತಾಯಿದೆ, ಈಗ ನಮ್ಮ P D madam Stella Varghese madam ಹತ್ರ ಕೂಡ ಮಾತಾಡಬೇಕು ಈ ವಿಷಯದಲ್ಲಿ. ಅವರ ಅವ್ರ ಅಂಡರ್ ಇದೆ ಅದು. ಅವ್ರಿಗೆ ಕರ್ಸ್ಕೊಂಡು ಅದೇ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಯಾಕಂದರೆ ಭಾಳಷ್ಟು ತೊಂದರೆ ಇದೆ. ಆ್ಯಕ್ಚುಲಿ ಅದಕ್ಕೆ ಸೆನ್ಸರ್ ಸಿಸ್ಟಮ್ ಇತ್ತು. ಅವ್ರು ಹೇಳಿದ ಮೊದಲೇ ವಿಚಾರಲ್ಲಿ ಅದು ಸೆನ್ಸರ್ ಸಿಸ್ಟಮ್ ಅಂದರೆ ನಗರಸಭೆ ಕೂತ್ಕೊಂಡ ನಂತರ ಅಲ್ಲೇ ಕಾಣ್ತದೆ ಯಾವ ಲೈಟ್ ಬಂದಿದೆ ಯಾವುದಂತ. ಈಗ ನೋಡಿದ್ರೆ ಅದು ಪ್ರೊಸೆಸ್ ಫಾಲೋ ಆಗಲಿಲ್ಲ ಇನ್ನೂ ತನಕ. ಯಾಕಂದರೆ ಈಗ ಒಂದೂವರೆ ವರ್ಷ ಅವಧಿದಲ್ಲಿ ಅದು ಆಗಿತ್ತು. ಅದಕ್ಕೆ ಯಾರ ನಮ್ಮದು ಇದಿಲ್ಲಾಗಿತ್ತು. ಅಧ್ಯಕ್ಷ ಸ್ಥಾನಲ್ಲಿ ಜಿಲ್ಲಾ ಅಧಿಕಾರಿ ಜಿಲ್ಲಾ ಮೇಡಮ್ ಇವರು ಡಿ ಸಿ ಮೇಡಮ್ ಇತ್ತು. ಅದಕ್ಕೆ ಅದಕ್ಕೆ ಯಾರು ಇದು ಸರಿಯಾಗಿ ಫಾಲೋಅಪ್ ಆಗಲಿಲ್ಲಾಗಿತ್ತು. ಅದು ಮುಂದಿನ ದಿವಸ ಅವ್ರಿಗೆ ಕರ್ಕೊಂಡು ಎಲ್ಲ ಫಾಲೋಅಪ್ ಮಾಡಿಬಿಡ್ತೀವಿ ನಾವು.